Belagavi ಕಾಂಗ್ರೆಸ್ಗೆ ಬಿಜೆಪಿ ಅಭ್ಯರ್ಥಿ suresh angadi ಶಾಕ್ ಕೊಟ್ಟಿದ್ದಾರೆ. ಬೆಳಗಾವಿಯ ಗೃಹ ಕಚೇರಿಯಲ್ಲಿ ಮಾತನಾಡಿದ ಅಂಗಡಿ ಅಂಗಡಿ ಆರು ಪಕ್ಷೇತರ ಅಭ್ಯರ್ಥಿಗಳು ಉಮೇದುವಾರಿಕೆ ಹಿಂದಕ್ಕೆ ತೆಗೆಸಿಕೊಂಡಿದ್ದಾರೆ. ನಾಲ್ವರು ಎಂಇಎಸ್ ಬೆಂಬಲಿತ ಅಭ್ಯರ್ಥಿಗಳು ನಾಮಪತ್ರ ವಾಪಸ್ ಪಡ್ಕೊಂಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿಗಳಾದ ಮೋಹನ್ ಮೋರೆ, ಅಶೋಕ್ ಚೌಗಲೆ, ಗುರುಪುತ್ರಪ್ಪ ಕೊಳ್ಳೂರ, ಸಂಗಮೇಶ ಚಿಕ್ಕನಗೌಡರ, ಸಂಜೀವ್ ಗಣಾಚಾರಿ, ಸರ್ವಜನತಾ ಪಾರ್ಟಿ ಅಶೋಕ್ ಹಂಜಿ ನಾಮಪತ್ರ ವಾಪಸ್ ಪಡ್ಕೊಂಡಿದ್ದು ಬಿಜೆಪಿಗೆ ಇವರೆಲ್ಲರೂ ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳಿದರು. ಇನ್ನು ಇದೇ ವೇಳೆ ಮಾತನಾಡಿದ ಅಂಗಡಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದರು.
ಅರವತ್ನಾಲ್ಕು ಜನ ತುಂಬಿದ್ರು. ಆದರೆ ಕಾಂಗ್ರೆಸ್ನ ಷಡ್ಯಂತ್ರ ಏನಿತ್ತಂದ್ರೆ ನೂರು ಜನ ತುಂಬಿಸ್ಬೇಕು ಚುನಾವಣೆ ಮುಂದೆ, ಅದಕ್ಕೆ ಬೇಕಾದ ಮೋದಿ ಮತ್ತು ಭಾರತ ಗೆಲ್ಲಬೇಕು ಅಂತೇಳಿ ಜನ ಬಯಸಿದ್ರಿಂದ ಜನರು ಹಿಂದೇಟಾಕಿದ್ರು, ಕಾಂಗ್ರೆಸ್ಸಿಗೆ ಒಪ್ಪಲಿಲ್ಲ ಅವರ ಒಂದು ಈ ಕೃತ್ಯಕ್ಕೆ. ಮತ್ತು ಅನೇಕ ನಮ್ಮ ಯುವಕರು ಇವತ್ತು ನನ್ನ ಜೊತೆಯಲ್ಲಿ ಬಂದವರು, ನಾವು ನಿಮಗೆ ಬೆಂಬಲ ಕೊಡ್ತೀವಿ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ದೇಶದ ಅಭಿವೃದ್ಧಿ ಆಗಬೇಕು, ಭಾರತ ಗೆಲ್ಲಬೇಕು ಅನ್ನುವಂಥ ದೃಷ್ಟಿಯಿಂದ ಅರವತ್ನಾಲ್ಕರಲ್ಲಿ ಆರು ಜನ ತಕ್ಕೊಂಡಿದ್ದ ಉಳಿದ್ರಷ್ಟಂದ್ರೆ ಐವತ್ತೆಂಟು ಉಳಿದ್ರು.
ಐವತ್ತೆಂಟು ಉಳಿದ್ರು, ಮತ್ತೊಬ್ಬರು ಏನು ವಿಡ್ರಾ ಮಾಡಿದಾರಂತ ನೀವು ಅಂದ್ರೆ ಐವತ್ತೇಳು ಜನ ಉಳಿತಾರೆ.
ಮತ್ತೊಬ್ಬರು ಯಾರು ತಕ್ಕೊಂಡಿದಾರಂತ ಅವರು ದೇವರವ್ರಿಗೆ ಇನ್ನೂ ಉಳಿದವ್ರಿಗೆ ಬುದ್ಧಿ ಕೊಟ್ಟು ಇನ್ನೂ ಹೆಚ್ಚಿನ ಜನ ತಕ್ಕೊಂಡು ಜಿಲ್ಲಾಡಳಿತಕ್ಕೆ ಮತ್ತು ಚುನಾವಣಾಧಿಕಾರಿಗಳಿಗೆ ಸಹಕಾರ ಮಾಡಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಮಾಡ್ತಾರೆ.
ಫಿಫ್ಟಿ
ಇಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಿವೈಡ್ ಮಾಡಿ ಇದನ್ನು ಮಾಡಿ ಗೆಲ್ಲುವಂಥ ಈ ಕೃತ್ಯವನ್ನು ಕಾಂಗ್ರೆಸ್ ನೂರು ಕಳೆದ ಎಪ್ಪತ್ತು ವರ್ಷಗಳಿಂದ ಇದನ್ನೇ ಮಾಡ್ಕೊಂಡು ಬಂದಿದೆ. ಟೋಟಲ್ಲು ಅರವತ್ನಾಲ್ಕು ಜನ ಅರವತ್ನಾಲ್ಕು ಜನ ತುಂಬಿದ್ರು. ಆದರೆ ಕಾಂಗ್ರೆಸ್ನ ಷಡ್ಯಂತ್ರ ಏನಿತ್ತಂದ್ರೆ ನೂರು ಜನ ತುಂಬಿಸ್ಬೇಕು ಚುನಾವಣೆ ಮುಂದೆ, ಅದಕ್ಕೆ ಬೇಕಾದ ಮೋದಿ ಮತ್ತು ಭಾರತ ಗೆಲ್ಲಬೇಕು ಅಂತೇಳಿ ಜನ ಬಯಸಿದ್ರಿಂದ ಜನರು ಹಿಂದೇಟಾಕಿದ್ರು, ಕಾಂಗ್ರೆಸ್ಸಿಗೆ ಒಪ್ಪಲಿಲ್ಲ ಅವರ ಒಂದು ಈ ಕೃತ್ಯಕ್ಕೆ. ಮತ್ತು ಅನೇಕ ನಮ್ಮ ಯುವಕರು ಇವತ್ತು ನನ್ನ ಜೊತೆಯಲ್ಲಿ ಬಂದವರು, ನಾವು ನಿಮಗೆ ಬೆಂಬಲ ಕೊಡ್ತೀವಿ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ದೇಶದ ಅಭಿವೃದ್ಧಿ ಆಗಬೇಕು, ಭಾರತ ಗೆಲ್ಲಬೇಕು ಅನ್ನುವಂಥ ದೃಷ್ಟಿಯಿಂದ ಅರವತ್ನಾಲ್ಕರಲ್ಲಿ ಆರು ಜನ ತಕ್ಕೊಂಡಿದ್ದ ಉಳಿದ್ರಷ್ಟಂದ್ರೆ ಐವತ್ತೆಂಟು ಉಳಿದ್ರು.
ಐವತ್ತೆಂಟು ಉಳಿದ್ರು, ಮತ್ತೊಬ್ಬರು ಏನು ವಿಡ್ರಾ ಮಾಡಿದಾರಂತ ನೀವು ಅಂದ್ರೆ ಐವತ್ತೇಳು ಜನ ಉಳಿತಾರೆ.
ಮತ್ತೊಬ್ಬರು ಯಾರು ತಕ್ಕೊಂಡಿದಾರಂತ ಅವರು ದೇವರವ್ರಿಗೆ ಇನ್ನೂ ಉಳಿದವ್ರಿಗೆ ಬುದ್ಧಿ ಕೊಟ್ಟು ಇನ್ನೂ ಹೆಚ್ಚಿನ ಜನ ತಕ್ಕೊಂಡು ಜಿಲ್ಲಾಡಳಿತಕ್ಕೆ ಮತ್ತು ಚುನಾವಣಾಧಿಕಾರಿಗಳಿಗೆ ಸಹಕಾರ ಮಾಡಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಮಾಡ್ತಾರೆ.
ಫಿಫ್ಟಿ.
ಇಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಿವೈಡ್ ಮಾಡಿ ಇದನ್ನು ಮಾಡಿ ಗೆಲ್ಲುವಂಥ ಈ ಕೃತ್ಯವನ್ನು ಕಾಂಗ್ರೆಸ್ ನೂರು ಕಳೆದ ಎಪ್ಪತ್ತು ವರ್ಷಗಳಿಂದ ಇದನ್ನೇ ಮಾಡ್ಕೊಂಡು ಬಂದಿದೆ. ಟೋಟಲ್ಲು ಅರವತ್ನಾಲ್ಕು ಜನ.